ನಮಸ್ಕಾರ ಸ್ನೇಹಿತರೆ, Angel yubha kannadati YouTube ಚಾನಲ್ಗೆ ನಿಮಗೆ ಸ್ವಾಗತ. ಲಕ್ಷ್ಮೀದೇವಿ ನಿಮ್ಮ ಮನೆಗೆ ಆಗಮಿಸುತ್ತಿದ್ದಾಳೆ ಎಂಬುದಕ್ಕೆ ಈ 10 ಲಕ್ಷಣಗಳು ಸೂಚಿಸುತ್ತವೆ. 1. ಗುಡ್ಡು ಗುಡ್ಡಾಗಿ ಬೆಳೆಯುತ್ತಿರುವ ತುಳಸಿ ಗಿಡ. ತುಳಸಿ ಗಿಡವು ಹಸಿರಾಗಿ ತಾಜಾ ಮತ್ತು ಗುಡ್ಡು ಗುಡ್ಡಾಗಿ ಬೆಳೆಯುತ್ತಿದ್ದರೆ ಅದು ಮನೆಯ ಶುದ್ಧತೆ ಮತ್ತು ದೇವಿ ಕೃಪೆಯ ಲಕ್ಷಣ. 2. ಮನೆಯಲ್ಲಿ ಇರುವ ಸಕ್ಕರೆ ಅಥವಾ ಹಣ್ಣಿನ ಸೀಳು ಮಿಡಿಯುವುದು. ಒಂದು ವೇಳೆ ಮನೆಯಲ್ಲಿ ಹಣ್ಣನ್ನು ಕತ್ತರಿಸಿದಾಗ ಅಥವಾ ಸಕ್ಕರೆಯ ಚಿಕ್ಕದಾದ ತುಣುಕನ್ನು ತಿಂದಾಗ ಅದರಿಂದ ಮಿಡಿಯುವ ಶಬ್ದ, ಅಂದರೆ ಚಪ್ಪಟೆ ಶಬ್ದ ಕೇಳಿಸಿಕೊಂಡರೆ ಅದು ಲಕ್ಷ್ಮೀದೇವಿಯ ಅನುಗ್ರಹ. 3. ಹೊಟ್ಟೆಪಾಡು ಅಥವಾ ಧನವೃದ್ಧಿ ಅನುಭವ. ನೀವು ಅನಿರೀಕ್ಷಿತ ಧನಲಾಭ ಅನುಭವಿಸಿದರೆ ಅಥವಾ ಕಾರ್ಯಗಳಲ್ಲಿ ಹಠಾತ್ ಯಶಸ್ಸು ಸಿಕ್ಕಿದ್ದರೆ ಅದು ಲಕ್ಷ್ಮೀದೇವಿಯ ಪ್ರವೇಶದ ಸೂಚನೆ. 4. ಆಕಸ್ಮಿಕವಾಗಿ ಅಕ್ಷತೆ ಬೀಳುವುದು. ಪೂಜೆ ಅಥವಾ ಮನೆಯಲ್ಲಿರುವ ಅಕ್ಷತೆ ಅಂದರೆ ಅಕ್ಕಿ ಆಕಸ್ಮಿಕವಾಗಿ ಬಿದ್ದರೆ ಅದು ಶುಭ ಸೂಚನೆ. 5. ಅಚಾನಕ್ ಆಗಿ ಮನೆಯಲ್ಲಿ ಹೂ ಅರಳುವುದು. ಯಾವುದೇ ಗಿಡದ ಹೂವು ನಿರೀಕ್ಷೆ ಇಲ್ಲದೆ ಅರಳಿದರೆ ಅದು ದೇವಿಯ ಅನುಗ್ರಹ. 6. ಮೃದು ಗಾಳಿಯ ಚಲನ. ಮನೆಯೊಳಗೆ ಸ್ವಾಭಾವಿಕವಾಗಿ ತಂಪಾದ ಸುಗಂಧಯುಕ್ತ ಗಾಳಿ ಹೊಮ್ಮಿದರೆ ಅದು ದೇವದೂತರದ ಸನ್ನೆ. 7. ಅಕಸ್ಮಾತ್ ಲಕ್ಷ್ಮೀದೇವಿಯ ಕನಸು ಕಾಣುವುದು. ನೀವು ಕನಸಿನಲ್ಲಿ ಲಕ್ಷ್ಮೀದೇವಿಯನ್ನು ನೋಡಿದರೆ ಅಥವಾ ಕನಸಿನಲ್ಲಿ ತಿರುಗುವ ವಸ್ತುಗಳು, ಮುತ್ತಿನ ಹಾರ, ಚಿನ್ನ ಕಾಣಿಸಿದರೆ ಅದು ಕೂಡ ಶುಭ ಸಂಕೇತ. 8. ಮನೆಯಲ್ಲಿ ಪಾವಿತ್ರ್ಯತೆಯ ಹೆಚ್ಚಳ. ಮನೆ ಸದಾ ಶುಚಿಯಾಗಿ ಬೆಳಕು ತುಂಬಿಕೊಂಡಿದೆಯಾದರೆ ಮತ್ತು ಅಜ್ಞಾತ ಶಾಂತಿಯ ಅನುಭವವಿದ್ದರೆ ಅದು ಲಕ್ಷ್ಮೀದೇವಿಯ ಪ್ರಸನ್ನತೆ.
9. ಧನ, ಚಿನ್ನ, ವಸ್ತ್ರ ಇತ್ಯಾದಿಗಳ ಖರೀದಿಯಲ್ಲಿ ಸುಲಭತೆ. ನೀವು ಚಿನ್ನ ಅಥವಾ ಹಣವನ್ನು ಖರೀದಿಸಲು ಇಚ್ಛಿಸಿದಾಗ ಅಕಸ್ಮಾತ್ ಸೌಲಭ್ಯ ಸಿಕ್ಕಿದರೆ ಅದು ದೇವಿಯ ಕೃಪೆ. 10. ಹಠಾತ್ ಸ್ವಚ್ಛತೆ ಮತ್ತು ಪವಿತ್ರ ವಾತಾವರಣದ ಅನುಭವ. ಮನೆಯ ಪರಿಸರದಲ್ಲಿ ಆಕಸ್ಮಿಕವಾಗಿ ಶುಭ ಶಕ್ತಿಯ ಅನುಭವವಾದರೆ ಇದು ಲಕ್ಷ್ಮೀದೇವಿಯ ಆಗಮನದ ಸೂಚನೆ. ನೀವು ಈ ಲಕ್ಷಣಗಳನ್ನು ನಿಮ್ಮ ಮನೆಯಲ್ಲಿ ಕಂಡು ಹಿಡಿದಿದ್ದೇ ಆದರೆ ತಕ್ಷಣ ಲಕ್ಷ್ಮೀದೇವಿಯ ಆರಾಧನೆ ಮಾಡಿ, ಮನೆಯ ಸ್ವಚ್ಛತೆ ಕಾಪಾಡಿ ಮತ್ತು ಶ್ರದ್ಧೆಯಿಂದ ಪೂಜೆ ಮಾಡಿ. ಹಾಗೇ ನಮ್ಮ Angel yubha kannadati YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.